ಭಾರತ ಮತ್ತು ಅಮೆರಿಕ ನಡುವಣ ಐತಿಹಾಸಿಕ ವ್ಯಾಪಾರ ಒಪ್ಪಂದ ಅಂತಿಮ ಆಗಿದೆ. ಈ ಕುರಿತಂತೆ ಸಾಕಷ್ಟು ಸುದ್ದಿಗಳು, ವಿಶ್ಲೇಷಣೆಗಳು ಬರ್ತಾ ಇದೆ. ಮುಖ್ಯವಾಗಿ ಭಾರತಕ್ಕೆ ಇದರಿಂದ ಗಣನೀಯವಾದಂತಹ ಪ್ರಯೋಜನ ಆಗಲಿದೆ ಅನ್ನುವಂಥದ್ದು. ಪಾಕ್ ಆಕ್ರಮಿತ ಕಾಶ್ಮೀರ ಮತ್ತು ಅಕ್ಸಾಯ್ ಚಿನ್ ಪ್ರದೇಶವು ಭಾರತದ ಅವಿಭಾಜ್ಯ ಅಂಗ ಅಂತ ಅಮೆರಿಕ ಹೇಳಿರುವಂತದ್ದು, ಸಮಗ್ರವಾದಂತಹ ಭಾರತದ ಭೂಪಟವನ್ನ ಪ್ರತಿಪಾದಿಸಿರುವಂತದ್ದು. ಜೊತೆಗೆ ಚೀನಾ ಮತ್ತು ಪಾಕಿಸ್ತಾನಕ್ಕೆ, ಜೊತೆಗೆ ಇಂಡೋನೇಷ್ಯಾ ಇರ್ಬೋದು, ವಿಯೆಟ್ನಾಂ ಇರ್ಬೋದು, ಈ ರೀತಿ ಏಷ್ಯಾದ ಇತರ ದೇಶಗಳಿಗೆ ಹೋಲಿಸಿದ್ರೆ ಭಾರತಕ್ಕೆ ಕಡಿಮೆ ತೆರಿಗೆ ಇರುವಂತದ್ದು. ಅಮೆರಿಕದ ಪ್ರತಿಸುಂಕ ಇಳಿಕೆ ಆಗಿರುವಂತದ್ದು 50% 18%ಗೆ. ಹೀಗಾಗಿ ಅನೇಕ ಪ್ರಯೋಜನಗಳು ಭಾರತಕ್ಕೆ ಆಗಿರುವಂತದ್ದು. ಪಾಕಿಸ್ತಾನಕ್ಕಿರ್ಬೋದು, ಚೀನಾಕ್ಕಿರ್ಬೋದು, ಸಾಕಷ್ಟು ರಾಜತಾಂತ್ರಿಕವಾಗಿ ಕೂಡ ಇದು ಹಿನ್ನಡೆ ಆಗಿರುವಂತದ್ದು. ಹಾಗಾಗಿ ಒಂದ್ ಕಡೆ ಇತರ ದೇಶಗಳಿಗೆ ಯಾವ ರೀತಿಯ ನಷ್ಟ ಆಗಿದೆ, ಭಾರತಕ್ಕೆ ಯಾವ ರೀತಿಯ ಅನುಕೂಲ ಆಗಿದೆ, ಅದೇ ರೀತಿ ಭಾರತದ ಯಾವ ಕ್ಷೇತ್ರಗಳಿಗೆ, ಯಾವ ರಾಜ್ಯಗಳಿಗೆ ಈ ಒಪ್ಪಂದದಿಂದ ಅನುಕೂಲ ಆಗಲಿದೆ ಎಂಬುದನ್ನ ಒಂದೊಂದಾಗಿ ನಾವು ನೋಡ್ತಾ ಹೋಗೋಣ, ತಿಳ್ಕೊಳ್ಳೋಣ ಬನ್ನಿ. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಕೇಶವ ಪ್ರಸಾದ್. ವೀಕ್ಷಕರೇ, ಭಾರತ ಮತ್ತು ಅಮೆರಿಕ ಒಪ್ಪಂದದ ಮುಖ್ಯಾಂಶಗಳನ್ನ ನೋಡೋಣ. ನೋಡಿ, ಏನಾಗುತ್ತೆ ಇಲ್ಲಿ ಅಂತಂದ್ರೆ, ಭಾರತದಿಂದ ಅಮೆರಿಕಕ್ಕೆ ರಫ್ತಾಗುವ ವಸ್ತುಗಳ ಮೇಲೆ, ಸರಕುಗಳ ಮೇಲೆ, ಗೂಡ್ಸ್ಗಳ ಮೇಲೆ ಟ್ಯಾರಿಫ್ ಇದುವರೆಗೆ ಟೋಟಲ್ 50% ತನಕ ಇತ್ತು. 25% ಪ್ರತಿಸುಂಕ ಮತ್ತು 25% ರಷ್ಯಾದಿಂದ ಆಯಿಲ್ ಬೈ ಮಾಡುತ್ತಾ ಇರುವುದಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಹಾಗಾಗಿ ಒಟ್ಟು ಇದ್ದಂತಹ 50% ಟ್ಯಾರಿಫ್ ಇದೀಗ 18%ಗೆ ಇಳಿಕೆ ಆಗ್ತಾ ಇದೆ. ಹಾಗಾಗಿ ಇದು ಚೀನಾ ಇರ್ಬೋದು, ಪಾಕಿಸ್ತಾನ ಇರ್ಬೋದು, ವಿಯೆಟ್ನಾಂ, ಇಂಡೋನೇಷ್ಯಾ ಇತ್ಯಾದಿ ಇತರ ದೇಶಗಳಿಗೆ ಹೋಲಿಸಿದ್ರೆ ಭಾರತಕ್ಕೆ ಅತ್ಯಂತ ಕಡಿಮೆ ಇರುವಂಥದ್ದು 18% ಅನ್ನುವಂಥದ್ದು. ಉಳಿದೆಲ್ಲ ದೇಶಗಳಿಗೆ 19%, 31 ಈ ರೀತಿಯಾಗಿ ಬೇರೆ ಬೇರೆ ಇದೆ. ಚೀನಾಕ್ಕೆ 31% ಇದೆ. ಸೊ ಹಾಗಾಗಿ ಇದು ಭಾರತಕ್ಕೆ ಅಡ್ವಾಂಟೇಜ್ ಆಗುತ್ತೆ ಅಮೆರಿಕಕ್ಕೆ ರಫ್ತು ಮಾಡುವಂಥ ಸಂದರ್ಭದಲ್ಲಿ. ಅಲ್ಲಿನ ರಫ್ತು ಮಾರುಕಟ್ಟೆಯಲ್ಲಿ ಭಾರತದ ಉತ್ಪನ್ನಗಳು ಅಲ್ಲಿನ ಗ್ರಾಹಕರಿಗೆ ಅಗ್ಗ ಆಗಲಿದೆ. ಹಾಗಾಗಿ ಭಾರತಕ್ಕೆ ಅನುಕೂಲ ಆಗಲಿದೆ ಅನ್ನುವಂಥದ್ದು. ಸೊ ಒಂದು ಕಡೆ 50%ದಿಂದ 18%ಗೆ ಟ್ಯಾರಿಫ್ ಇಳಿಕೆ ಆಗಿರುವಂಥದ್ದು. ಎರಡನೇದಾಗಿ ಭಾರತದ ಕೃಷಿ, ಡೇರಿ ಉತ್ಪನ್ನಗಳು, ಮೆಕ್ಕೆಜೋಳ, ಗೋಧಿ, ಅಕ್ಕಿ, ಸೋಯಾ, ತಂಬಾಕು, ನಿರ್ದಿಷ್ಟ ತರಕಾರಿ ಮತ್ತು ಮಾಂಸಗಳಿಗೆ ಒಪ್ಪಂದದಿಂದ ವಿನಾಯಿತಿಯ ರಕ್ಷಣೆ ಕೊಟ್ಟಿರುವಂಥದ್ದು. ಹಾಗಾಗಿ ರೈತರು ಏನು ಆತಂಕ ಪಡಬೇಕಾಗಿಲ್ಲ. ಅಮೆರಿಕದ ಕೈಗಾರಿಕಾ ಉತ್ಪನ್ನಗಳು, ತೌಡು, ಕೆಂಪು ಜೋಳ, ಸಂಸ್ಕರಿಸಿದ ಒಣಹಣ್ಣುಗಳು, ಸೋಯಾಬೀನ್ ಎಣ್ಣೆ, ವೈನ್ ಮತ್ತು ಸ್ಪಿರಿಟ್ ಆಮದು ಮೇಲೆ ಭಾರತ ಸುಂಕ ಇರುವುದಿಲ್ಲ ಅಥವಾ ಕಡಿಮೆ ಸುಂಕ ಆಗಲಿದೆ. ಅದೇ ರೀತಿ ಭಾರತದ ಜೆನೆರಿಕ್ ಔಷಧಗಳು, ರತ್ನ, ವಜ್ರ, ಜ್ಯುವೆಲರಿ, ವಿಮಾನಗಳ ಬಿಡಿಭಾಗ ಸೇರಿದಂತೆ ನಾನಾ ವಸ್ತುಗಳ ಮೇಲಿನ ಸುಂಕ ಶೂನ್ಯಕ್ಕೆ ಇಳಿಯಲಿದೆ. ಮೇಕ್ ಇನ್ ಇಂಡಿಯಾಗೆ ಉತ್ತೇಜನ ಸಿಗಲಿದೆ. ಅಮೆರಿಕದಿಂದ ಭಾರತಕ್ಕೆ ಆಮದಾಗುವ 800ರಿಂದ 1600 ಸಿಸಿ ಬೈಕ್ಗಳಿಗೆ ಸುಂಕ ಇರಲ್ಲ.
2500 ಸಿಸಿಗಿಂತ ಹೆಚ್ಚಿನ ಡೀಸೆಲ್ ಕಾರ್ಗಳಿಗೆ ಮತ್ತು 3000 ಸಿಸಿಗಿಂತ ಹೆಚ್ಚಿನ ಪೆಟ್ರೋಲ್ ಕಾರ್ಗಳಿಗೆ, ಪೆಟ್ರೋಲ್ ಎಂಜಿನ್ ಕಾರ್ಗಳಿಗೆ ಸುಂಕ ಕಡಿತ ಆಗಲಿದೆ. ಅಮೆರಿಕದ ಹರ್ಲೆ ಡೇವಿಡ್ಸನ್ ಸೂಪರ್ ಬೈಕ್ಗಳು ನಿಮಗೆ ಗೊತ್ತಿದೆ, ಬಹಳ ಕಾಸ್ಟ್ಲಿ ಇದೆ. ಆದರೆ ಅವುಗಳ ಮೇಲೆ ಸುಂಕ ರದ್ದಾಗುವುದರಿಂದ ಅವುಗಳು ಭಾರತದಲ್ಲಿ ಅಗ್ಗ ಆಗಲಿದೆ. ಸೂಪರ್ ಬೈಕ್ ಕ್ರೇಜ್ ಇರುವವರಿಗೆ ಬಹಳ ಕಡಿಮೆ ದರದಲ್ಲಿ ಇವುಗಳು ಸಿಗಲಿದೆ. ಸೊ ಭಾರತವು ಮುಂಬರುವ 5 ವರ್ಷಗಳ ಅವಧಿಯಲ್ಲಿ ಅಮೆರಿಕದಿಂದ 500 ಶತಕೋಟಿ ಡಾಲರ್ ಮೌಲ್ಯದ ಉತ್ಪನ್ನಗಳನ್ನು ಖರೀದಿಸಲಿಕ್ಕಿದೆ. ಆ ಇಂಗಿತವನ್ನು ವ್ಯಕ್ತಪಡಿಸಿದೆ. ಇದರಲ್ಲಿ ಕಚ್ಚಾ ತೈಲ ಇರ್ಬೋದು, ತೈಲ ಅನಿಲ ಇರ್ಬೋದು, ಟೆಕ್ ಉತ್ಪನ್ನಗಳು, ಕಲ್ಲಿದ್ದಲು ಇತ್ಯಾದಿ ವಸ್ತುಗಳು ಇದೆ. ಅದೇ ರೀತಿ ಭಾರತದಿಂದ ಅಮೆರಿಕಕ್ಕೆ ರಫ್ತಾಗುವ ಯಾವೆಲ್ಲ ವಸ್ತುಗಳಿಗೆ ಲಾಭ ಆಗಲಿದೆ, ಯಾವೆಲ್ಲ ರಾಜ್ಯಗಳಿಗೆ ಅನುಕೂಲ ಆಗಲಿದೆ ಅಂತ ನೋಡಿದ್ರೆ ಗುಜರಾತ್ ಇರ್ಬೋದು, ತಮಿಳುನಾಡು ಇವುಗಳಿಗೆಲ್ಲ ಅನುಕೂಲ ಆಗಿದೆ. ತಮಿಳುನಾಡಿನ ತಿರುಪೂರ್ನಲ್ಲಿರುವ ಗಾರ್ಮೆಂಟ್ ಕಾರ್ಖಾನೆಗಳಿಗೆ ಗಣನೀಯ ಲಾಭ ಆಗಲಿದೆ. ಕಾರ್ಪೆಟ್, ನೈಟೆಡ್ ಅಪಾರಲ್, ನೇಯ್ಗೆ ಉಣ್ಣೆ ಉಡುಪುಗಳಿಗೆ ಸುಂಕ ಇಳಿಯಲಿದೆ. ಇದರಿಂದ ಲುಧಿಯಾನ, ದಿಲ್ಲಿ, NCR, ಗುಜರಾತ್ಗೆ ಅನುಕೂಲ ಆಗುತ್ತೆ. ಡೈಮಂಡ್ ಅಂಡ್ ಜೆಮ್ಸ್ ಜ್ಯುವೆಲರಿಗೆ ಸುಂಕ 18% ಇಳಿಕೆ ಆಗಲಿದೆ. ಇದರಿಂದ ಸೂರತ್, ಮುಂಬೈ, ಜೈಪುರದ ಉದ್ಯಮಿಗೆ ಲಾಭವಾಗಲಿದೆ. ಆರ್ಗಾನಿಕ್ ರಾಸಾಯನಿಕಗಳಿಗೆ ಸುಂಕ ಇಳಿಕೆ ಆಗಿರುವುದರಿಂದ ಗುಜರಾತ್, ಮಹಾರಾಷ್ಟ್ರದ ಉದ್ಯಮಿಗೆ ಅನುಕೂಲ ಆಗುತ್ತೆ. ಅಮೆರಿಕಕ್ಕೆ ಯಂತ್ರೋಪಕರಣಗಳು, ಸೀಗಡಿ, ಸೀ ಫುಡ್ ಸುಂಕ ಇಳಿಕೆ ಆಗುವುದರಿಂದ ಚೆನ್ನೈ, ಪುಣೆ, ಆಂಧ್ರ ಪ್ರದೇಶ, ಗುಜರಾತ್, ಕರ್ನಾಟಕಕ್ಕೆ ಅನುಕೂಲ ಆಗಲಿದೆ. ಕರ್ನಾಟಕದ ಎಂಜಿನಿಯರಿಂಗ್ ಉತ್ಪನ್ನಗಳಿಗೆ ಕೂಡ ಅನುಕೂಲ ಆಗುತ್ತೆ. ಬಾಸ್ಮತಿಯೇತರ ಅಕ್ಕಿ, ಸಾಂಬಾರ್ ಪದಾರ್ಥಗಳ, ಜೇನುತುಪ್ಪ, ಡೇರಿ ಉತ್ಪನ್ನಗಳ ರಫ್ತು ಕೂಡ ಅಮೆರಿಕಕ್ಕೆ ಕಳಿಸೋದ್ರಿಂದ ಭಾರತದ ಉದ್ಯಮಿಗಳಿಗೆ, ರಫ್ತುದಾರರಿಗೆ ಅನುಕೂಲ ಆಗುತ್ತೆ. ಒಪ್ಪಂದದ ಬಳಿಕ ಕೂಡ ಅಮೆರಿಕಕ್ಕೆ ಭಾರತದ ಕೃಷಿ ಉತ್ಪನ್ನಗಳ ರಫ್ತು ಉನ್ನತ ಮಟ್ಟದಲ್ಲಿ ಮುಂದುವರೆಯಲಿದೆ. ಭಾರತದಿಂದ 6.2 ಶತಕೋಟಿ ಡಾಲರ್ ಕೃಷಿ ಉತ್ಪನ್ನಗಳು, ಅಂದರೆ 620 ಕೋಟಿ ಡಾಲರ್ ಕೃಷಿ ಉತ್ಪನ್ನಗಳ ಎಕ್ಸ್ಪೋರ್ಟ್ ಆಗಲಿದೆ. ಅಮೆರಿಕದಿಂದ ಭಾರತಕ್ಕೆ 2.25 ಶತಕೋಟಿ, ಅಂದರೆ 2.25 ಶತಕೋಟಿ ಡಾಲರ್ ಮೌಲ್ಯದ ಕೃಷಿ ಉತ್ಪನ್ನಗಳು ರಫ್ತಾಗಲಿದೆ. ಅಂದರೆ 225 ಕೋಟಿ ಡಾಲರ್ ಆಗುತ್ತೆ. ಸೊ ಹಾಗಾಗಿ ನಿವ್ವಳವಾಗಿ ಭಾರತಕ್ಕೆ ಇಲ್ಲಿ ಅನುಕೂಲ ಜಾಸ್ತಿ ಇರೋದನ್ನು ನಾವಿಲ್ಲಿ ಗಮನಿಸ್ಬೋದು.